ಕಿಡ್ನಿ ಸ್ಟೋನು ಮತ್ತು ಗಾಲ್ ಬ್ಲಾಡರ್ ಸ್ಟೋನಿಗೆ ಅತ್ಯದ್ಭುತವಾದಂಥ ರೆಮಿಡಿ. ಹೊಟ್ಟೆನ ಹೆಡ್ ಆಫೀಸ್ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಸೊ ಈ ಹೆಡ್ ಆಫೀಸ್ ಹಾಳಾಗ್ಬಿಟ್ರೆ ಇಡೀ ಸಿಸ್ಟಮೇ ಹಾಳಾಗುತ್ತೆ. ಸೊ ಬ್ಲಾಡರ್ ಸ್ಟೋನ್ ಆಗಿರೋರು ಮತ್ತು ಈ kidney stone ಆಗಿರೋರಿಗೆ ಭಾಳ ಮುಖ್ಯವಾದಂಥ ಕಾರಣ ಏನಂತಂದರೆ ತುಂಬ ತಡವಾಗಿ ಊಟ ಮಾಡುವಂಥದ್ದು ರಾತ್ರಿ ಮತ್ತು ತಡವಾಗಿ ಮಲಗುವಂಥದ್ದು. ಎಲ್ರಿಗೂ ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ ಎಚ್ ಬಿ ರಾಮನಗರ. ಸ್ನೇಹಿತರೆ, ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ಜನಕ್ಕೆ ಇವತ್ತೇನಾಗ್ತಾಯಿದೆ ಅಂದರೆ ಗಾಲ್ ಬ್ಲಾಡ್ರಲ್ಲಿ ಸ್ಟೋನ್ ಆಗ್ತಾಯಿದೆ, ಮತ್ತು ಕಿಡ್ನಿಯಲ್ಲಿ ಹರಳುಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಮತ್ತು ಆ ಹರಳುಗಳು ತುಂಬ ದೊಡ್ಡದಾಗ್ಬಿಟ್ಟು ಕೆಲವರಿಗೆ ಕಿಡ್ನಿ ಫೇಲ್ ಆಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ಕೊಂಡು ಮತ್ತು ಅವರು ಆ ಸ್ಟೋನ್ನ ಬ್ಲಾಸ್ಟ್ ಮಾಡಿಸ್ಕೊಂಡು ಸುಮಾರು ಇನ್ಫೆಕ್ಷನ್ ಎಲ್ಲ ಆಗಿ ತೊಂದರೆಗೊಳಪಡ್ತಾ ಇದ್ದಾರೆ. ಸೊ ಹಾಗೆ ಕೆಲವರಿಗೆ ಗಾಲ್ ಬಾರ್ಡ್ರಲ್ಲಿ ಸ್ಟೋನ್ ಆದರೆ ಏನಾಗುತ್ತೆ ಅಂತಂದರೆ ಆ ಗಾಲ್ ಬಾರ್ಡ್ರನ್ನ ರಿಮೂವ್ ಮಾಡಿಬಿಟ್ಟು ಏನಂತಾರೆ ಜೀರ್ಣಾಂಗ ವ್ಯವಸ್ಥೆ ಮೇಲೆ ತುಂಬ ಕೆಟ್ಟ ಪರಿಣಾಮ ಬಿದ್ದುಬಿಟ್ಟು ಏನಾಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಸುಮಾರು ನಮ್ಮ ಶರೀರ ಏನಾಗುತ್ತೆ ಒಂದು ಕಾಯಿಲೆಗಳ ಗೂಡಾಗುತ್ತೆ. ಯಾಕಂದರೆ ನಾವು ಹೊಟ್ಟೆನ ಹೆಡ್ ಆಫೀಸ್ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಸೊ ಈ ಹೆಡ್ ಆಫೀಸ್ ಹಾಳಾಗ್ಬಿಟ್ರೆ ಇಡೀ ಸಿಸ್ಟಮೇ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಈ ಗಾಲ್ ಬಾರ್ಡರ್ ಸ್ಟೋನ್ ಆಗಿರೋರು ಮತ್ತು ಈ kidney stone ಆಗಿರೋರಿಗೆ ಭಾಳ ಮುಖ್ಯವಾದಂಥ ಕಾರಣ ಏನಂತಂದರೆ ತುಂಬ ತಡವಾಗಿ ಊಟ ಮಾಡುವಂಥದ್ದು ರಾತ್ರಿ ಮತ್ತು ತಡವಾಗಿ ಮಲಗುವಂಥದ್ದು. ಸೊ ಏನಾಗ್ತದೆ ಅಂದರೆ ರಾತ್ರಿ ಒಂದು ಹತ್ತುವರೆ ಮೇಲೆ ಅದರಿಂದ ಒಂದು ಮೂರುವರೆ ಗಂಟೆ ನಮಗೇನಾಗುತ್ತೆ, ಇದು ಪಿತ್ತದ ಸಮಯ ಅಂತ ಹೇಳ್ತೇವೆ. ಪಿತ್ತ ಬ್ಯಾಲೆನ್ಸ್ ಆಗೋದು ಮತ್ತು ಬಾಡಿ ಡಿಟಾಕ್ಸ್ ಆಗುವಂಥ ಸಮಯ ಅದು. ಸೊ ಆ ಸಮಯದಲ್ಲಿ ಪಿತ್ತ ಬ್ಯಾಲೆನ್ಸ್ ಆಗದೇ ಇದ್ದಾಗ ಏನಾಗುತ್ತೆ, ಪಿತ್ತ ನಮಗೆ ಜಾಸ್ತಿ ಆಗಿ ಆಗಿ ಅದು ಒಂದು ಕಡೆ ಶೇಖರಣೆ ಆಗಿ ಗಂಟುಗಳ ರೂಪದಲ್ಲಿ ಗಾಲ್ ಬ್ಲಾಡ್ರಲ್ಲಿ ಏನಿವತ್ತು ಪಿತ್ತಕೋಶ ಅಂತ ಹೇಳ್ತೀವಲ್ಲ ಅಲ್ಲಿ ಸಂಗ್ರಹ ಆಗ್ಬಿಟ್ಟು ನಮಗೇನಾಗುತ್ತೆ ಗಂಟುಗಳಾಗ್ತವೆ. ಸೊ ಹಾಗೆ ಕಿಡ್ನಿಯಲ್ಲೂ ಕೂಡ ಅಷ್ಟೇನೆ, ಸುಮಾರು ಅಜೀರ್ಣದಿಂದ ಮತ್ತು ಈ ಜಾಸ್ತಿ ಉಪ್ಪು ಸೇವನೆ ಮಾಡೋದ್ರಿಂದ ಕ್ಯಾಲ್ಸಿಯಂ ರಿಚ್ ಫುಡ್ ತಿಂದು ದೈಹಿಕ ಶ್ರಮ ಇಲ್ಲದಿದ್ದಾಗ ಕಿಡ್ನಿಯಲ್ಲೂ ಕೂಡ ಸ್ಟೋನ್ ಫಾರ್ಮ್ ಆಗ್ತವೆ. ಸೊ ಅದು ಗಾಲ್ ಬಾರ್ಡ್ರಲ್ಲಾಗಲಿ ಅಥವಾ ಕಿಡ್ನಿಯಲ್ಲಾಗಲಿ ಈ ಒಂದು ಮನೆ ಮದ್ದನ್ನು ಅಥವಾ ಈ ಒಂದು ಔಷಧಿನ ನಾನು ಹೇಳ್ಕೊಡ್ತೇನೆ, ನೀವು ಮಾಡ್ಕೋಬೋದು. ಸೊ ಇದನ್ನು ಬಂದ್ಬಿಟ್ಟು ಜಾಂಡಿಸ್ ಸೊಪ್ಪು ಅಂತ ಹೇಳ್ತಾರಲ್ವ, ಇದನ್ನು ನೆಲನೆಲ್ಲಿ ಅಂತೀವಿ, ಭೂಮಿ ಅಮ್ಲ ಅಂತಾರೆ, ಕೆಲವು ಭಾಗದಲ್ಲಿ ಇದಕ್ಕೆ ಸ್ಟೋನ್ ಬ್ರೇಕರ್ ಅಂತ ಹೇಳ್ತಾರೆ. ಗಾಲ್ ಬಾರ್ಡ್ರಲ್ಲಿರಲಿ ಅಥವಾ ನಮಗೆ ಕಿಡ್ನಿಯಲ್ಲಿರಲಿ ಆ ಸ್ಟೋನ್ನ ಬ್ರೇಕ್ ಮಾಡೋದು, ಬ್ರೇಕ್ ಅಂದರೆ ಒಡೆಯೋದು. ಸೊ ಹಾಗೆ ನಿಮಗೆ ಬಹುಶಃ ಗೊತ್ತಿರುವ ಹಾಗೆ ಪಾಷಾಣ ಭೇದ ಅಂತ ಹೇಳ್ತಾರೆ ಇದೆ. ಸೊ ಪಾಷಾಣ ಅಂತಂದರೆ ಕಲ್ಲು ಅಂತ, ಭೇದ ಅಂದರೆ ಭೇದ ಅಂದರೆ ಎರಡು ಮಾಡೋದು ಅಂತ, ಅಂದರೆ ಒಡಿತದೆ ಅಂತ ಅರ್ಥ. ಇದಕ್ಕೆ ಪಾಷಾಣ ಭೇದ ಅಂತ ಕರೀತಾರೆ. ಸೊ ಇದ್ರದ್ದು ಬೇರಿನ ಒಂದು ಚೂರ್ಣ ಮತ್ತು ನೆಲನೆಲ್ಲಿಯ ಚೂರ್ಣ ಒಂದು ನೂರು ನೂರು ಗ್ರಾಮ್ ತೊಗೊಳ್ಳಿ. ಸೊ ಹಾಗೆ ಇದು ಆನೆ ನೆಗ್ಗಲು ಮುಳ್ಳು ಅಂತ ಹೇಳ್ತಾರೆ. ನಾವು ನೆಗ್ಗಲು ಮುಳ್ಳು ಕೇಳಿದ್ದೀವಿ, ಆನೆ ನೆಗ್ಗಲು ಅಂತಂದರೆ ದೊಡ್ಡ ನೆಗ್ಗಲು, ಇದೆಲ್ಲ ಈ ಹೊಳೆಗಳ ಪಕ್ಕ ಮರಳುಗಳಲ್ಲೆಲ್ಲ ಬೆಳೀತದೆ. ಸೊ ಇದ್ರದ್ದು ಒಂದು ಚೂರ್ಣ, ಇದೊಂದು ನೂರು ಗ್ರಾಮು, ಇದೊಂದು ನೂರು ಗ್ರಾಮು, ಇದೊಂದು ನೂರು ಗ್ರಾಮು ಏನು ಮಾಡಬೇಕು ಅಂದರೆ ಮಿಕ್ಸ್ ಮಾಡಿ ಇಟ್ಕೊಂಡು ವಸ್ತ್ರಗಾಳಿತ ಚೂರ್ಣ ಅಂತ ಹೇಳ್ತೀವಿ, ಒರಳಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಬಿಟ್ಟು ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡು ನಿತ್ಯ ಬೆಳಗ್ಗೆ ಒಂದು ಆರು ಗ್ರಾಮನ್ನ ಬಿಸಿ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಚೆನ್ನಾಗಿ ವಸ್ತು ಏನಂತಾರೆ ಚತುರ್ಮಾಂಸ ಕಷಾಯ ಅಂತ ಹೇಳ್ತಾರೆ. ಒಂದು ನೂ ಇನ್ನೂರು ಇನ್ನೂರೈವತ್ತು ಎಮ್ ಎಲ್ ನೀರಿಟ್ಟು ಅದೊಂದು ನೂರು ಎಮ್ ಎಲ್ ಬರೋವರೆಗೆ ಕುದಿಸ್ಬಿಟ್ಟು ಸೋಸ್ಕೊಂಡು ಬೆಳಗ್ಗೆ ಒಂದು ಆರು ಗಂಟೆ ಟೈಮಲ್ಲಿ ಒಂದು ಸರಿ, ಸೊ ಹಾಗೆ ಸಂಜೆನೂ ಕೂಡ ಅಷ್ಟೇ ಆರು ಗಂಟೆ ಟೈಮಲ್ಲಿ ಒಂದು ಸರಿ ಕುಡಿಬೇಕು. ಕುಡ್ದಾಗಿ ಒಂದು ಗಂಟೆ ಏನೂ ತಿನ್ನಬಾರ್ದು. ಕುಡ್ದಾಗಿ ಒಂದು ಗಂಟೆ ಆದಮೇಲೆ ಹೊಟ್ಟೆ ತುಂಬ ನೀರು ಕುಡಿಬೇಕು ಚೆನ್ನಾಗಿ. ಹಾಗೆ ಸಂಜೆ ಐದು ಆರು ಗಂಟೆ ತಗೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟು. ಯಾಕಂದರೆ ಆ ಸಮಯದಲ್ಲಿ ಕಿಡ್ನಿ ತುಂಬ ಎಫಿಷಿಯನ್ಸಿ ಎಫಿಷಿಯೆಂಟಾಗಿ ವರ್ಕ್ ಮಾಡ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ತೊಗೊಂಡು ಒನ್ ಅವರ್ ಏನೂ ತಿಂದೇನೆ ಹೊಟ್ಟೆ ತುಂಬ ನೀರು ಕುಡಿದ್ಬಿಟ್ಟು ಮತ್ತೆ ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಆದಮೇಲೆ ನೀವೇನಾದ್ರು ಸೇವನೆ ಮಾಡ್ಬೋದು. ಸೊ ಇದು ಕಿಡ್ನಿ ಸ್ಟೋನು ಮತ್ತು ಗಾಲ್ ಬ್ಲಾಡರ್ ಸ್ಟೋನಿಗೆ ಅತ್ಯದ್ಭುತವಾದಂಥ ರೆಮಿಡಿ. ಕಾರಣಾಂತರಗಳಿಂದ ನಮ್ಗೆ ಇವೆಲ್ಲ ಜೋಡ್ಸೋಕ್ಕಾಗೋದಿಲ್ಲ, ಗೊತ್ತಾಗಲ್ಲ ನಮಗೆ ಈ ಆನೆ ನೆಗ್ಗಲ್ ಮುಳ್ಳು ಮತ್ತು ಈ ಪಾಷಾಣ ಭೇದವೆಲ್ಲ ಸಸ್ಯ ಗೊತ್ತಾಗಲ್ಲ ಅನ್ನೋರು ನೇರವಾಗಿ ಕರೆ ಮಾಡಿ ನೀವು ಈ ಒಂದು ಔಷಧಿನ ತರಿಸ್ಕೊಂಡು ಯೂಸ್ ಮಾಡ್ಬೋದು, ಅಥವಾ ನಮ್ಮ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದಲ್ಲದೆ ಇನ್ನೂ ಹಲವಾರು ಮೂಲಿಕೆಗಳನ್ನು ಹಾಕಿ ನಾವು ಈ ನಾಟಿ ಹಸು ಗಂಜಲದಲ್ಲಿ ಟ್ಯಾಬ್ಲೆಟು ಮತ್ತು ದಶಗುಣ ಔಷಧಿ ಅಂತೆಲ್ಲ ಮಾಡ್ತೇವೆ. ಸೊ ಅದೊಂದು ಸೆಟ್ ಆಫ್ ಮೆಡಿಷನ್ ಇರುತ್ತೆ. ಸೊ ಇಷ್ಟು ಮಾಡಿಕೊಂಡ್ರೂ ಕೂಡ ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ದಿನ ಮಾಡ್ಕೋಬೇಕಾಗತ್ತೆ ಅಂದಾಜು. ಕೆಲವರು ಕಡಿಮೆ ಸೈಜ್ ಇದ್ದರೆ ಇಪ್ಪತ್ತೊಂದು ದಿನವೇ ಸಾಕು, ಇನ್ನೂ ಕಡಿಮೆ ಇದೆ ಅಂದರೆ ಕೆಲವ್ರಿಗೆ ಹನ್ನೊಂದು ದಿನವೇ ಸಾಕು, ಕೆಲವ್ರಿಗೆ ವಾರಕ್ಕೆ ಹೋಗಿರೋರೆಲ್ಲ ಇದ್ದಾರೆ. ಇದನ್ನೆಲ್ಲ ನಾನು ಸುಮಾರು ಜನಕ್ಕೆ ತಿಳಿಸ್ಕೊಟ್ಟಾಗ ಸ್ನೇಹಿತರೆ, ಈ ಒಂದು ಮನೆ ಮದ್ದನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದರಿಂದ ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಸೊ ಗರ್ಭಿಣಿ ಸ್ತ್ರೀಯರು, ಮಕ್ಕಳು ಮತ್ತು ತುಂಬ ವಯಸ್ಸಾಗಿರೋರು ಕೂಡ ವೈದ್ಯರ ಸಲಹೆ ಪಡೆಯೋದು ಅತ್ಯಂತ ಮುಖ್ಯ ಆಗ್ತದೆ. ನಿಮ್ಗೇನಾದ್ರು ಇದ್ರದ್ದು ಅವಶ್ಯಕತೆ ಇದ್ದರೆ ನೀವು ಕೆಳಗಡೆ ತೋರಿಸೋ ನಂಬರ್ಗೆ ಕರೆ ಮಾಡಿ ನೀವು ನೇರವಾಗಿ ನಮ್ಮ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು ಈ ಔಷಧಿನ. ನೀವು ನಾಡಿ ಎಲ್ಲ ಚೆಕ್ ಮಾಡಿಸ್ಕೊಂಡು, ಇಲ್ಲ ಅಂತಂದರೆ ದೂರ ಇದ್ದೀವಿ ಬರೋಕ್ಕಾಗಲ್ಲ ಅಂದರೆ ನೀವು ಕೊರಿಯರ್ ಮುಖಾಂತರ ತರಿಸ್ಕೋಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.